ಸೊ ಪ್ರಯಾಗ್ರಾಜ್ ಹೋಗೋದಕ್ಕೆ ಯಾವ ರೀತಿಯ ಫ್ಲೈಟ್ ಟಿಕೆಟನ್ನು ಬುಕ್ ಮಾಡಬೇಕು, ಯಾವ್ಯಾವ ಜಾಗದ ಏರ್ಪೋರ್ಟ್ಗಳಿದ್ದಾವೆ, ಪ್ರಯಾಗ್ರಾಜ್ ಹತ್ತಿರದಲ್ಲಿರುವಂಥ ಯಾವುದೆಲ್ಲ ಏರ್ಪೋರ್ಟ್ಗಳಿಗೆ ಹೋಗ್ಬೋದು, ಪ್ರಯಾಗ್ರಾಜ್ ಟಿಕೆಟ್ ಎಷ್ಟು ಬರ್ತಾ ಇದೆ, ಡೈರೆಕ್ಟ್ ಪ್ರಯಾಗ್ರಾಜ್ ಹೋಗ್ತೀರಾ ಅಥವಾ ವಾರಾಣಸಿಗೆ ಹೋಗ್ತೀರಾ ಅಥವಾ ಡೆಲ್ಲಿಯಿಂದ ಹೋಗ್ತೀರಾ, ಎಲ್ಲ ಆಪ್ಷನ್ಸ್ಗಳನ್ನು ನೋಡೋಣ. ಅದರ ಖರ್ಚು ಎಷ್ಟಾಗೋದಂತಲೂ ಬರುತ್ತೆ ಅಂತ ನೋಡೋಣ. ಮತ್ತು ನಾನು ಇವಾಗ ಬರೋ ತಿಂಗಳಿಗೆ ಟಿಕೆಟ್ ಬುಕ್ ಮಾಡ್ತಾಯಿದ್ದೀನಿ. ಸೊ ನನಗೆ ಎಷ್ಟು ಖರ್ಚಾಗ್ತಾ ಇದೆ ಅಂತ ನಾನು ನಿಮಗೆ ತೋರಿಸ್ತೀನಿ ಮತ್ತು ಯಾವ ರೀತಿ ಆನ್ಲೈನಲ್ಲಿ ಟಿಕೆಟ್ ಬುಕ್ ಮಾಡೋದಂತ ನೋಡೋಣ ಬನ್ನಿ. ಸೊ ಫಸ್ಟ್ ನಾವು ಗೂಗಲ್ ಕ್ರೋಮಿಗೆ ಬಂದುಬಿಟ್ಟು ನಾನಿವಾಗ file new incognito window open ಮಾಡ್ತೀನಿ. ಇದು ತುಂಬ ಇಂಪಾರ್ಟೆಂಟು. ಇನ್ಕಾಗ್ನಿಟೋ ಮೋಡಲ್ಲಿ ಓಪನ್ ಮಾಡಬೇಕು. ಇಲ್ಲಿ ಗೂಗಲ್ ಫ್ಲೈಟ್ಸ್ ಬೇರೆ ಕಡೆಗೆ ಹೋಯಿತು, ಇನ್ನೊಂದು ಸಲ ಮಾಡೋಣ. ಗೂಗಲ್ ಫ್ಲೈಟ್ಸ್ ಅಂತ ಟೈಪ್ ಮಾಡಿದಾಗ ಫ್ಲೈಟ್ ಆಪ್ಷನ್ಸ್, ಟ್ರ್ಯಾಕ್, ಪ್ರೈಸಸ್ ಅಂತ ಬರುತ್ತೆ ನೋಡಿ ಈ ರೀತಿ. ಇವಾಗ ಇಲ್ಲಿ ಕರ್ನೂಲ್ ಅಂತ ಬರ್ತಾಯಿದೆ. ಕರ್ನೂಲ್ ಅಲ್ಲ, ನಮ್ಗೆ ಹೋಗ್ಬೇಕಾದ್ರೆ ಬೆಂಗಳೂರು, ಬೆಂಗಳೂರು ಕೆಂಪೇಗೌಡ ಇಂಟರ್ನ್ಯಾಷನಲ್ ವೇರ್. ನಿಮಗೆ ಎಲ್ಲ ಪ್ರೈಸ್ ತೋರಿಸ್ತೀನಿ ಒಂದ್ಸಲ. ಡೆಲ್ಲಿ ಹಾಕಿ ನೋಡೋಣ ಫಸ್ಟು. ಡಿಪಾರ್ಚರು ಇಲ್ಲಿ ತೋರಿಸ್ತಾ ಇದೆ ನೋಡಿ, ಜನವರಿಲಿ 13,000, 15,000, 15ನೇ 12ನೇ ತಾರೀಕಿಗೆ ಸಂಕ್ರಾಂತಿ ದಿವಸ ತುಂಬ ಜಾಸ್ತಿ ಇದೆ ನೋಡಿ. ಆಮೇಲೆ ಮತ್ತೆ ಕಮ್ಮಿ ಆಗ್ತಾಯಿದೆ. ಇಲ್ಲಿ ನೋಡಿ, ಇಲ್ಲಿ ಫೆಬ್ರವರಿಲಿ ಪರವಾಗಿಲ್ಲ. ಆದರೆ ಪ್ರಾಬ್ಲಮ್ ಏನಂದರೆ ರಿಟರ್ನು 12 ಅಂತ ಹಾಕಿದ್ರೆ ನಮಗೆ ಮತ್ತೆ ಡೆಲ್ಲಿಯಿಂದ ಪ್ರಯಾಗ್ರಾಜಿಗೆ ಹೋಗೋಕ್ಕೂ ಖರ್ಚಾಗುತ್ತೆ. ಸೊ ಅದನ್ನು ಸೇರಿಸಿದ್ರೆ ಇದು ತುಂಬ ಚೀಪ್ ಆಗಲ್ಲ. ವಾರಣಾಸಿಯಿಂದ ಪ್ರಯಾಗ್ರಾಜಿಗೆ ಹೋಗೋಕ್ಕೆ ತುಂಬ ಡಿಸ್ಟೆನ್ಸ್ ಇಲ್ಲ. ಪ್ರಯಾಗ್ರಾಜ್ಗೆ ಡೈರೆಕ್ಟ್ ಹೋಗೋದಾದರೂ ನೋಡಿ ತೋರಿಸ್ತೀನಿ ನಿಮಗೆ ಪ್ರಯಾಗ್ರಾಜದ್ದು ಎಷ್ಟು ಬರ್ತಾ ಇದೆ ಅಂತ. ಪ್ರಯಾಗ್ ರಾಜ್ ಏರ್ಪೋರ್ಟ್, ಲಾಲ್ ಬಹದ್ದೂರ್, ಇದು ವಾರಣಾಸಿ 100 ಕಿಲೋಮೀಟರ್, ಪ್ರಯಾಗ್ರಾಜ್ 12 ಕಿಲೋಮೀಟರ್. ಓಂ ಸಾಯಿರಾಮ್. ಇಲ್ಲಿ ನೋಡಿ, 22,000 ರೂಪಾಯಿ ಟಿಕೆಟು ಒಂದು ಸೈಡ್ಗೆ ಅದು. ಆಮೇಲೆ ರಿಟರ್ನ್ 21, ಟೋಟಲ್ 50,000. ಇದರಲ್ಲಿ ಥೈಲ್ಯಾಂಡ್ ಟ್ರಿಪ್ ಮಾಡ್ಬೋದು, ಎರಡು ಥೈಲ್ಯಾಂಡು ಅಥವಾ ಶ್ರೀಲಂಕಾ ಆರಾಮಾಗಿ ಟ್ರಿಪ್ ಮಾಡ್ಕೊಂಬರ್ಬೋದು, ಇಂಟರ್ನ್ಯಾಷನಲ್ ಟ್ರಿಪ್ ಮಾಡ್ಕೊಂಬರ್ಬೋದು. ಸೊ ಹಾಗಾಗಿ ನಾನು ಪ್ರಯಾಗ್ರಾಜನ್ನು ಸೆಲೆಕ್ಟ್ ಮಾಡ್ತಾಯಿಲ್ಲ ಕುಂಭಮೇಳಕ್ಕೆ ಹೋಗೋಕ್ಕೆ. ಇದು ನಮಗೆ ಬೆಸ್ಟ್ ಆಪ್ಷನ್ನು ವಾರಣಾಸಿ. ಇಲ್ಲಿ ನೋಡಿ, ಅರ್ಧ ಪ್ರೈಸ್ಗೆ ಬರ್ತಾಯಿದೆ.
12,374. ನಾನು ಮಧ್ಯಾಹ್ನ ಚೆಕ್ ಮಾಡಿದೆ, ಸಂಜೆ ಹೊತ್ತಲ್ಲಿ ಇದೇ ಟಿಕೆಟು 14,000 ತೋರಿಸ್ತಾ ಇತ್ತು. ಸೊ ಹೊಸ ಟ್ರಿಕ್ ಕಂಡುಹಿಡಿದ್ವಿ ಏನಂದರೆ, 9 ಗಂಟೆ ನಂತರ, 9:30 ನಂತರ ನೀವು ಟಿಕೆಟ್ ಸರ್ಚ್ ಮಾಡಿದ್ರೆ ತುಂಬ ಚೀಪಾಗಿ ಸಿಗುತ್ತೆ. ಅದು ನೋಡಿದ್ದೀನಿ ನಾನು, 2 ದಿನ ಹಿಂದೆನೂ ನೋಡಿದೆ, ಆವಾಗ 14,000ವರೆಗೆ ಹೋಗಿತ್ತು ಒಂದು ದಿವಸ ಬೆಳಗ್ಗೆ ಹೊತ್ತಲ್ಲಿ. ಸೊ ಬೆಳಗ್ಗೆ ಹೊತ್ತಲ್ಲಿ ರೇಟ್ ಜಾಸ್ತಿ ಆಗುತ್ತೆ. ರಾತ್ರಿ ಹೊತ್ತು 9, 9:30 ನಂತರ ಟ್ರೈ ಮಾಡಿ ಟಿಕೆಟ್ ಬುಕ್ ಮಾಡೋದು. ಸೊ ತುಂಬ ಚೀಪಾಗಿ ಸಿಗುತ್ತೆ. ನನಗೆ ಫೆಬ್ರವರಿ 12 ಅಲ್ಲ, 13 ಮಾಡಬೇಕಿದ್ದು. ಇವಾಗ ಸ್ವಲ್ಪ ಜಾಸ್ತಿ ಆಯಿತು. 13th ಮಾಡಿದಾಗ ಚೀಪೆಸ್ಟ್ 13 ಅಂತ ತೋರಿಸ್ತಾ ಇದೆ. ಇಲ್ಲಿ ನೋಡಿ ಎಷ್ಟು ಡಿಫ್ರೆನ್ಸ್ ಆಗುತ್ತಂತ. 12 ಹಾಕಿದ್ರೆ ಓಹೋ ತುಂಬ ಡಿಫ್ರೆನ್ಸ್ ಬರ್ತಾಯಿದೆ ನೋಡಿ. ಫೆಬ್ರವರಿ 8 ಮತ್ತು 13 ಅಂತ ಹಾಕಿದ್ರೆ ಜಾಸ್ತಿ ಆಗುತ್ತೆ. ಫೆಬ್ರವರಿ 8, 12 ಅಂತ ಹಾಕಿದ್ರೆ ಕಮ್ಮಿ ಆಗುತ್ತೆ. 13 ಅಂತ ಹಾಕಿದ್ರೆ ಜಾಸ್ತಿ ಆಗುತ್ತೆ. ತುಂಬ ಇಂಟ್ರೆಸ್ಟಿಂಗ್ ಆಗೈತೆ. ಸೊ ನಮಗೆ 13 ಬೇಕಾಗಿರೋದು. ಇಂಡಿಗೋ ಇದೆ, ಆಕಾಶ ಏರು ಇದೆ. 9:20, 11:45, 5:15 ತುಂಬ ಬೇಗ ಆಗುತ್ತೆ. ಸೊ 9:20 ಸರಿಯಾಗಿದೆ ಟೈಮು ಇಂಡಿಗೋ. ಸೊ ನಾನು 2 ಟಿಕೆಟ್ ಬುಕ್ ಮಾಡಬೇಕು. ಫಸ್ಟ್ ನಾನು ನಿಮಗೆ ಫ್ಲೆಕ್ಸಿ ಟಿಕೆಟನ್ನು ತೋರಿಸ್ತೀನಿ ಯಾವ ರೀತಿ ಬುಕ್ ಮಾಡೋದು ಅಂತ. ಇಲ್ಲಿ ರಿಟರ್ನ್ ಫ್ಲೈಟ್ನ ಸೆಲೆಕ್ಟ್ ಮಾಡಬೇಕು. 6:35ಕ್ಕಿದೆ, ಅದು 9 ಗಂಟೆ ರೀಚ್ ಆಗುತ್ತೆ. ಆಮೇಲೆ 12:55 ತುಂಬ ಲೇಟ್ ಆಗಿಬಿಡೋದು. 7:50 ಅದು 10:30ಗೆ ರೀಚ್ ಆಗುತ್ತೆ. 3:30ಗಿದೆ. 3:30ದು ತುಂಬ ಬೇಗ ಆಗಿಬಿಡುತ್ತೆ ಅನಿಸುತ್ತೆ ನಮಗೆ, ಯಾಕಂದರೆ ಪ್ರಯಾಗ್ರಾಜಿಂದ ಬರಬೇಕು ನಮಗೆ. ಅದಕ್ಕೆ ನಾನು ಯಾವ್ದು ಮಾಡೋದು ಅಂತ ನೋಡ್ತಾಯಿದ್ದೀನಿ. 12:55 PM ಮಧ್ಯಾಹ್ನ ಇದು. 7:50. ಓಹೋ, ಟಿಕೆಟ್ ಜಾಸ್ತಿ ಆಗಿಬಿಟ್ಟಿದೆ ಇವಾಗ ಚಾರ್ಜಸ್ಸು. ಇದು ಪರವಾಗಿಲ್ಲ. 6:30, 9 ಇದರಲ್ಲಿ ನಮಗೆ ತುಂಬ ಡಿಫ್ರೆನ್ಸ್ ಏನಿಲ್ಲ, 13,900 ರೂಪಾಯಿ. ಸೊ ನಮಗೆ ಇದ್ರಲ್ಲಿ ಟೈಮ್ ಉಳಿಯುತ್ತೆ, ಪ್ರಯಾಗ್ರಾಜಿಂದ ಸ್ವಲ್ಪ ಆರಾಮಾಗಿ ಬರೋಕ್ಕಾಗುತ್ತೆ. ಸೊ ಇದನ್ನೇ ಬುಕ್ ಮಾಡ್ತೀನಿ, ಏರ್ ಇಂಡಿಯಾ ಎಕ್ಸ್ಪ್ರೆಸ್ 7:50.
7:50, ಇದು ಶನಿವಾರ ಫೆಬ್ರವರಿ 8ನೇ ತಾರೀಕು. ಫೆಬ್ರವರಿ 13ಕ್ಕೆ ರಿಟರ್ನು ಬೆಂಗಳೂರಿಗೆ. ಎರಡು ನಾನ್ ಸ್ಟಾಪೇ, ಒಂದು ಫ್ರೀ ಕ್ಯಾರಿ ಆನ್ ಬ್ಯಾಗ್ಸ್ ಇದ್ದಾವೆ. ಇವಾಗೆಲ್ಲ ಓಪನ್ ಮಾಡೋಣ ಒಂದು ಸಲ. ಕಂಟಿನ್ಯೂ, ಎಲ್ಲ ಇನ್ಕಾಗ್ನಿಟೋ ಮೋಡಲ್ಲೇ ಇದ್ದೀನಿ. ಇಲ್ಲಿ ನೋಡಿ, booking.comಲ್ಲಿ 16,000 ಸೇಮ್ ಟಿಕೆಟು. Is my trip ಅದರಲ್ಲಿ 14,290 ತೋರಿಸ್ತಾ ಇದೆ. ಡಿಸ್ಕೌಂಟ್ 700 ರೂಪಾಯಿ ಹಾಕವ್ರೆ. Free cancellation for any reason 1856 ರುಪೀಸಲ್ಲಿ is my ಟ್ರಿಪ್ಪಲ್ಲಿ free ಕ್ಯಾನ್ಸಲೇಷನ್ಗೆ. ಇದರಲ್ಲಿದೆಯಾ ನೋಡೋಣ. Partially refundable, partially refundable, trip secure, travel unsecured. ಇದ್ಯಾವುದು ಗೋಯ್ಬಿಬೋದಲ್ಲಿ. ಮತ್ತೆ ಯಾವುದಪ್ಪ ಫುಲ್ ರಿಫಂಡ್ ಸಿಗೋದೆಲ್ಲಿದೆ ನೋಡೋಣ. ಕ್ಯಾನ್ಸಲೇಷನ್ ಚಾರ್ಜಸ್ ಝೀರೋ ಕ್ಯಾನ್ಸಲೇಷನ್. ಇಲ್ಲಿ ನೋಡಿ, cancel up till 72 hours ಅಂದರೆ 2336 ರೂಪಾಯಿ. Cancel until 24 hours before departure 3000 ರೂಪಾಯಿ. Change of date until 4 hours before ಡಿಪಾರ್ಚರ್ಗೆ 1500 ರೂಪಾಯಿ. ಓಹೋ, ತುಂಬ ತುಂಬ ಆಪ್ಷನ್ಸ್ಗಳಿದ್ದಾವೆ. ಇದರಲ್ಲಿ ನೋಡಿ, ಇದರಲ್ಲಿ ಕಮ್ಮಿ ರೇಟ್ಗಿದೆ. Free cancellation, hassle free journeys guaranteed, get an instant refund of approximate 13,596 on a flight cancel 24 hours before departure. So ಇದೇ ನಮಗೆ ರೀಸನೇಬಲ್ ಆಗಿದೆ. ಇನ್ನೊಂದರಲ್ಲಿ ನೋಡೋಣ, ಕ್ಲಿಯರ್ ಟ್ರಿಪ್ಪಲ್ಲಿ. ಓ, ಇದು ಚೆನ್ನಾಗಿದೆ. ಇಲ್ಲಿ ನೋಡಿ, ಇದಕ್ಕೆ ನಾನು ಬೇರೆ ಬೇರೆ ವೆಬ್ಸೈಟಲ್ಲಿ ನೋಡ್ಕೊಬೇಕಂತ ಹೇಳೋದು. ಕ್ಲಿಯರ್ ಟ್ರಿಪ್ಪಲ್ಲಿ ನನಗೆ ಒಳ್ಳೆ ಡೀಲ್ ಬರ್ತಾಯಿದೆ, 1978. ಕ್ಲಿಯರ್ ಟ್ರಿಪ್ ನಾನು ಜಾಸ್ತಿ ಯೂಸ್ ಮಾಡ್ತೀನಿ, ಹಾಗಾಗಿ ಅದನ್ನೇ ನಾನು ಯೂಸ್ ಮಾಡ್ತೀನಿ. ಇದರಲ್ಲಿ ಒಂದು 100 ರೂಪಾಯಿ ಜಾಸ್ತಿ ಇದೆ, ಕಮ್ಮಿ ಇದೆ, ಅದ್ರ ಪರವಾಗಿಲ್ಲ. ಸೊ ಇದರಲ್ಲಿ ನೋಡಿ, get full refund on cancellation or free date change even when switching airlines, pay fare difference if any ಅಂತ ಇದೆ. ಇದರಲ್ಲಿ free date change even when switching airlines, pay fare difference if any ಅಂತ ಇದೆ. ಫೇರ್ ಡಿಫ್ರೆನ್ಸ್ ಬರುತ್ತೆ, ಅದರಲ್ಲಿ ಏನೂ ಇದಿರಲ್ಲ. ಸೊ 700 ರೂಪಾಯಿ ಡಿಸ್ಕೌಂಟ್ ಹಾಕಿದ್ದಾರೆ. ಇದನ್ನು ಆ್ಯಡ್ ಮಾಡೋಣ, ಯಾಕಂದರೆ ಡೇಟ್ ಚೇಂಜ್ ಆಗೋ ಚಾನ್ಸಸ್ ಇದೆ. ಹಾಗಾಗಿ ಆದರೆ ಅಂಥೇಳಿ ಸೇಫ್ಟಿಗೆ ಇದನ್ನು ಮಾಡ್ತಾಯಿದ್ದೀನಿ.
ಇದರಲ್ಲಿ ಪೇಯ್ಡ್ ಮೀಲ್ ಬರುತ್ತೆ. Date change allowed from 1399. Cancellation fee starts from 1300, 399, 339. Cabin 7 kg, check in 15 kgದು ಒಂದು ಪೀಸು. ಸೊ ಇಲ್ಲಿ ತೋರಿಸ್ತಾ ಇದೆ ನೋಡಿ, ಕ್ಯಾನ್ಸಲೇಷನ್ ಬಿಟ್ವೀನ್. ನಾವು ಇವಾಗ ಕ್ಯಾನ್ಸಲ್ ಮಾಡಿದ್ರೆ 6,625 ರೂಪಾಯಿ ಸಿಗುತ್ತೆ. ಫ್ಲೈಟ್ ಕಾಸ್ಟ್ 800, ಅದರಲ್ಲಿ ಕ್ಲಿಯರ್ ಚಾಯ್ಸ್ ಮ್ಯಾಕ್ಸ್ ಫೀಸ್ ಅಂತ 1000 rupees, coupon discount, conveyance fees. ಆಮೇಲೆ ಇದು 7 ಫೆಬ್ರವರಿಯಿಂದ ಇದು ನೋಡಿ, ಅಮೌಂಟ್ ರಿಫಂಡಬಲ್ ಕಮ್ಮಿ ಆಗ್ತಾ ಬರುತ್ತೆ. 620 to 920. Flight ಹತ್ತೋ ಮೊದಲೇ ನೀವು ಕ್ಯಾನ್ಸಲ್ ಮಾಡಿದ್ರೆ ಏನೂ ಸಿಗಲ್ಲ ಜಾಸ್ತಿ, 0 ರುಪೀಸ್. ಡೇಟ್ ಚೇಂಜ್ ಪಾಲಿಸಿ ನೋಡೋಣ. FD ಅಂತ ಏನೋ ಚಾರ್ಜಸ್ ಇದೆ ಅನಿಸುತ್ತೆ ಇದು. ನಾವು ಆಮೇಲೆ ಜಾಸ್ತಿ ಆಗ್ತಾ ಹೋಗುತ್ತೆ ನೋಡಿ, 7,000 ರೂಪಾಯಿ. ಓಹೋ. So protect your trip with travel insurance ಬೇಡ ನಮಗೆ, ನೀವು ಬೇಕಂದರೆ ಆ್ಯಡ್ ಮಾಡ್ಕೊಳ್ಳಿ. ಕಂಟಿನ್ಯೂ ಅಂತ ಮಾಡೋಣ. 320 ಮಿಡಲ್ ಸೀಟು ಬುಕ್ಡ್. ಇದು 550 ಮುಂದ್ಗಡೆದು, ಐಲು 550. ಸೊ ಸೀಟ್ನ ನಾನು ಆಮೇಲೆ ಸೆಲೆಕ್ಟ್ ಮಾಡ್ತೀನಿ, ಇವಾಗ ಬೇಡ. ನೋ ಮೀಲ್, ಮೀಲು ಬೇಡ, ಸುಮ್ಮನೆ ವೇಸ್ಟು. ಎಕ್ಸ್ಟ್ರಾ ಬ್ಯಾಗೇಜು ಅದು ಬೇಕಂತಿಲ್ಲ. ಸ್ಕಿಪ್ this step ಅಂತ ಮಾಡೋಣ. ಡೇಟ್ ಇನ್ನೊಂದು ಸಲ ನೋಡ್ಕೊಳ್ಳೋಣ. 8 ಫೆಬ್ರವರಿ, 13 ಫೆಬ್ರವರಿ ಬೆಳಗ್ಗೆ, ಇದು ರಾತ್ರಿ. ಅಡ್ವಾನ್ಸ್ ಆಯಿತು. ಮೊಬೈಲ್ ನಂಬರ್ ಹಾಕ್ಬೇಕು ನಂದು. ಹಳೆಯ ಹೆಸರುಗಳೆಲ್ಲ ಇಲ್ಲೇ ಲಿಸ್ಟ್ ಬರ್ತಾಯಿದೆ. ಇವಾಗ with cancellation fees clear choice max ನಾನು ಆ್ಯಡ್ ಮಾಡಿರೋದು 1978 ರೂಪಾಯಿ ಆ್ಯಡ್ ಆಗಿದೆ. ಅದು ಸೇರಿ ಟೋಟಲ್ 16,000 ರೂಪಾಯಿ ಆಯಿತು. ನಮಗಲ್ಲಿ 14,000 ತೋರಿಸ್ತಾ ಇತ್ತು. ಮತ್ತು ಕನ್ವೇಯನ್ಸ್ ಫೀಸು ಅದು ಇದು ಎಲ್ಲ ಸೇರಿ ಡಿಸ್ಕೌಂಟ್ ಸೇರಿ 16,000 ಆಯಿತು ಇವಾಗ ನೋಡಿ. ಮತ್ತು ನಿಮ್ದು ಯಾವುದಾದ್ರೂ ಬೇರೆ ಕಾರ್ಡ್ಸ್ ಏನಾದಿದ್ದರೆ ಇಲ್ಲಿ ನೋಡಿಕೊಂಡು ಅಪ್ಲೈ ಮಾಡ್ಬೋದು. EMI ಮಾಡ್ತೀರಂದರೆ 565 ರೂಪಾಯಿ ಪರ್ ಮಂತ್ ಬರುತ್ತೆ. ನಮಗೆ ಬೇಡ EMI. ಓಹೋ, ಅಲ್ಲಿ ನೋಡಿ ನೋಡಿ ಹಿಂಗೆ ಮಾಡ್ತಾರೆ ಅಣ್ಣವರು. Seats available at 14,786 were sold out. The updated airfare is 14,996.
ಹಾಗೆ ಲೇಟ್ ಮಾಡ್ತಾ ಹೋದಂಗೆ ಅವ್ರು ಪ್ರೈಸ್ ಜಾಸ್ತಿ ಮಾಡ್ತಾ ಹೋಗ್ತಾರೆ. ಅಲ್ಲಿ ನೋಡಿ, 16,000 ಇದ್ದಿದ್ದು ಇವಾಗ 16,900 ಆಯಿತು. ಓಹೋ, ಟೋಟಲ್ 17,000ಕ್ಕೆ ರೀಚ್ ಆಗ್ತಾಯಿದೆ. ಲೇಟ್ ಮಾಡಿ ಮಾಡಿ ಇವಾಗ ನಾನು ಸ್ವಲ್ಪ ಇನ್ನೊಂದು ಸಲ ಇಲ್ಲಿ ಚೆಕ್ ಮಾಡ್ಕೊಳ್ಳೋಣ. ನೋಡಿ, 8 ಫೆಬ್ರವರಿ ಬೆಂಗಳೂರಿಂದ ವಾರಣಾಸಿ, ವಾರಣಾಸಿಯಿಂದ ಬೆಂಗಳೂರು. ಹೆಸರು ಸರಿಯಾಗಿದೆ. ಸೊ ಕಾರ್ಡ್ ಡೀಟೇಲ್ಸ್ ಎಲ್ಲ ಹಾಕಿ ಪೇ ನಾವು ಅಂತ ಕ್ಲಿಕ್ ಮಾಡಬೇಕು. ಸೊ ಫೈನಲಿ ಇವಾಗ ಪೇಮೆಂಟ್ ಆಗಿಬಿಟ್ಟಿದೆ. ಇಲ್ಲಿ ನೋಡಿ, ಪೇಮೆಂಟ್ ರಿಸೀವ್ಡ್ ಅಂತ ಬಂತು. ಇದರ ನಂತರ ಇದರ ಸ್ಕ್ರೀನ್ ಶಾಟು ತೆಗೆದಿಟ್ಕೊಳ್ಳಿ. ಶಿಫ್ಟ್ ಕಮಾಂಡ್ 4 ನೀವು ಮ್ಯಾಕ್ಬುಕ್ಕಲ್ಲಿ ಮಾಡ್ತಾ ಇದ್ದೀರಂತಾದರೆ your booking is in progress, your trip ID ಬರ್ತಾಯಿದೆ, ಬುಕ್ಕಿಂಗ್ ಕನ್ಫರ್ಮೇಷನ್, ಇದು ಕನ್ಫರ್ಮ್ ಆಗಬೇಕಿಲ್ಲಿ. ಇಲ್ಲಿ ಕನ್ಫರ್ಮ್ ಮೆಸೇಜ್ ಫೋನಲ್ಲಿ ಬಂತು. ಸೊ ಇದ್ರದ್ದು ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಂಡ್ಬಿಡೋಣ. ಇಲ್ಲಿ ಇಂಟರ್ನೆಟ್ ಸ್ವಲ್ಪ ಸ್ಲೋ ಇದೆ ಅನಿಸುತ್ತೆ ನಂದು ಇವಾಗ. ಇವಾಗ ನಾನಿದು ಫ್ಲೆಕ್ಸಿ ಬುಕ್ ಮಾಡಿದ್ದೀನಿ. ಇನ್ನೊಂದು ಟಿಕೆಟ್ ಬುಕ್ ಮಾಡಬೇಕು, ಅದನ್ನು ನಾರ್ಮಲಲ್ಲಿ ಮಾಡೋಣ. ಬುಕ್ಕಿಂಗ್ ಕನ್ಫರ್ಮೇಷನ್ ಲೋಡ್ ಆಗ್ತಾಯಿದೆ. ಇನ್ನು ಮೊಬೈಲಲ್ಲಿ ಮೆಸೇಜ್ ಬಂದಿದೆ, ಸೊ ಹಾಗಾಗಿ ತೊಂದರೆ ಇಲ್ಲ. ಕ್ಲಿಯರ್ ಟ್ರಿಪ್ಪಲ್ಲಿ ಟಿಕೆಟು ಕಳಿಸಿದ್ದಾರೆ ವಾಟ್ಸಪ್ಗೆ. ಇವಾಗ ಇನ್ನೊಂದು ಟಿಕೆಟ್ ಬುಕ್ ಮಾಡಬೇಕು ನಾನು. ಇಲ್ಲಿಗೆ ಬಂದುಬಿಟ್ಟು ಬುಕ್ ವಿತ್ ಕ್ಲಿಯರ್ ಟ್ರಿಪ್ ಅಂತ ಕಂಟಿನ್ಯೂ ಕೊಡ್ತೀನಿ. ಮೈ ಅಕೌಂಟ್ ಬಂದುಬಿಟ್ಟಿದೆ ಇಲ್ಲಿ. 920 750. ನನಗೆ ಸ್ಟ್ಯಾಂಡರ್ಡ್ ಫೇರೆ ಸರಿಯಾಗಿದೆ, ನನಗೆ ಇದು ಯಾವುದು ಬೇಡಕ, ಯಾಕಂದರೆ ನಂದು ಗ್ಯಾರಂಟಿ ಇದೆ. ನಾನು ಇನ್ನೊಬ್ಬರು ಫ್ರೆಂಡಿದ್ದು ಮಾಡಿದ್ದವಾಗ, ಸೊ ಹಾಗಾಗಿ ಅವ್ರಿಗೆ ಫ್ಲೆಕ್ಸಿ ಇರಲಿ ಅಂತ ಹೇಳಿದರು, ಅವ್ರಿಗೆ ಮಾಡಿಕೊಟ್ಟಿದ್ದೀನಿ ಟಿಕೆಟ್ ಇವಾಗ. ಅದಕ್ಕೆ only on clear trip, clear choice max ಅಂತ ಇದೆ ನೋಡಿ, 1978. ನಾನು ಯಾವುದು ತಗೊಳ್ತಾ ಇಲ್ಲ ಅದನ್ನು. ಆದರೂ ಇದರಲ್ಲಿ ನನಗೆ 7 kg cabin carry on baggage ಮತ್ತು ಚೆಕ್ಕಿನ್ನು ಎರಡೂ ಇದೆ ನೋಡಿ. ಬೇರೆ ಯಾವುದು ಬೇಡ ನಮಗೆ. ಡೇಟೆಲ್ಲ ಅದೇ ಇದೆ, ಶನಿವಾರ 8ನೇ ತಾರೀಕು, ಗುರುವಾರ 13ನೇ ತಾರೀಕು 7:50ಕ್ಕೆ ವಾರಣಾಸಿಯಿಂದ ಕಂಟಿನ್ಯೂ ಅಂತ ಕೊಡ್ತೀವಿ. ಸೀಟ್ನ ಆಮೇಲೆ ನೋಡೋಣ, ಸೀಟ್ ಇವಾಗ ಬುಕ್ ಮಾಡ್ತಾಯಿಲ್ಲ. ವಾರಣಾಸಿ ಟು ಬ್ಯಾಂಗ್ಳೂರೆಲ್ಲ 500 ರೂಪಾಯಿ, ಓಹ್, ಮಧ್ಯದ್ದು 350 ರೂಪಾಯಿ. ಇವಾಗ ಸ್ಕಿಪ್ this step ಅಂತ ಕೊಡ್ತೀನಿ. ಮೊಬೈಲ್ ನಂಬರ್ ಹಾಕಬೇಕು.
ಹಾಕಾಯಿತು. Mobile number, email address. So ನಂದು ರಿವಾರ್ಡ್ ಪಾಯಿಂಟ್ಸ್ ಇದೆ ಕ್ರೆಡಿಟ್ ಕಾರ್ಡಲ್ಲಿ, ಅದನ್ನು ನಾನು ಕೂಡ ಯೂಸ್ ಮಾಡ್ತಾಯಿದ್ದೀನಿ. 2555 ರೂಪಾಯಿ ನನಗೆ ಕ್ಯಾಶ್ ಬ್ಯಾಕ್ ಬರ್ತಾಯಿದೆ. ಸೊ ಫೈನಲಿ ಆಯಿತು. 8ನೇ ತಾರೀಕು, 13ನೇ ತಾರೀಕು ಬುಕ್ಕಿಂಗ್ ಕನ್ಫರ್ಮೇಷನ್ ಬರಬೇಕು. ಮೆಸೇಜ್ ಅಂತೂ ಬಂತು. ಸೊ ಈ ರೀತಿ ನಾವು ಟಿಕೆಟನ್ನು ಬುಕ್ ಮಾಡಬೇಕು. ಸೊ ಪ್ರಯಾಗ್ರಾಜ್ ನೀವು ಕುಂಭಮೇಳಕ್ಕೆ ಹೋಗ್ತಾ ಇದ್ದೀರಂತಂದರೆ ಇವಾಗ ಬೆಸ್ಟ್ ಆಪ್ಷನ್ನು ವಾರಾಣಸಿಗೆ ಹೋಗೋದು. ಇಲ್ಲ ನೀವು ಜಾಸ್ತಿ ಖರ್ಚು ಮಾಡ್ತೀರಂದರೆ ಪ್ರಯಾಗ್ರಾಜ್ಗೆ ಡೈರೆಕ್ಟಾಗಿ ಹೋಗ್ಬೋದು. ಇಲ್ಲ ನೀವು ಡೆಲ್ಲಿಯಿಂದ ಬರ್ತೀರಾ ಅಂದರೆ ಅಲ್ಲಿಂದ ಟ್ರೈನ್ ಬರುತ್ತೆ ಪ್ರಯಾಗ್ರಾಜ್ಗೆ, ಅದರಲ್ಲೂ ನೀವು ಬರ್ಬೋದು. ಸೊ ಈ ರೀತಿ ನೀವು ಕುಂಭಮೇಳಕ್ಕೆ ಪ್ಲ್ಯಾನ್ ಮಾಡ್ಕೊಳ್ಳಿ. ಈ ಕುಂಭಮೇಳದ್ದು ಇನ್ನೂ ಡಿಟೇಲ್ ಆಗಿರೋ ವೀಡಿಯೋ ಬೇಕಂದರೆ ಕಮೆಂಟ್ ಸೆಕ್ಷನಲ್ಲಿ ಬರೆದು ತಿಳಿಸಿ, ಯಾವ ಇನ್ಫಾರ್ಮೇಷನ್ ಬೇಕು ಅಂತ ನಾನು ನಿಮಗೆ ಇನ್ನೂ ಡಿಟೇಲ್ ಆಗಿರೋ ವೀಡಿಯೋನ ಮಾಡ್ತೀನಿ. ಹಾಗೆ ಇವತ್ತಿನ ಸಂಚಿಕೆಯಲ್ಲಿ ನೀವು ನೋಡಿದ್ರಿ ಯಾವ ರೀತಿ ಬುಕ್ಕಿಂಗ್ ಮಾಡ್ಬೋದು, ಯಾವ ರೀತಿ ಚಾರ್ಜಸ್ ಬರುತ್ತೆ, ಯಾವ ರೀತಿ ಫ್ಲೆಕ್ಸಿ ಬುಕ್ಕಿಂಗ್ ಮಾಡ್ಬೋದು, ಎಲ್ಲ ಡೀಟೇಲ್ಸನ್ನು ನಿಮಗೆ ಎರಡೂ ರೀತಿಯ ಟಿಕೆಟ್ ಬುಕ್ಕಿಂಗನ್ನು ಮಾಡಿ ತೋರಿಸಿದ್ದೀನಿ. ಸೊ ಇವತ್ತಿನ ಸಂಚಿಕೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಸೆಕ್ಷನ್ ಬರೆದು ತಿಳಿಸಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನಮಸ್ಕಾರ, ಧನ್ಯವಾದಗಳು, ಶುಭವಾಗಲಿ.